ನೋಡ್ರಿ ಯಾವ ಮಟ್ಟಿಗೆ ಹೊಡಿತಾ ಇದ್ದಾರೆ. ಸೊಂಡ್ಲು ಏಟಾಗಿರೋದು ಕಾಣಿಸ್ತಾ ಇದೆ ರಕ್ತ.
ಏ ಬ್ಲಡ್ ಅಲ್ಲೋಡಿ.
ನೋಡ್ತಾ ಇರ್ಬೋದು, ಸೊಂಡ್ಲು ಏಟಾಗಿದೆ.
ಬ್ಲಡ್ ಆಗಿದೆ. ಬ್ಲಡ್ ಈ ಕಡೆ ಬ್ಲಡ್ ಫ್ರೇಮ್ ಗುದ್ಬಿಡ್ತು.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ BV in ಕರುನಾಡು. ನನ್ನ ಮತ್ತೊಂದು ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೊ ಹೋದ ಬಾರಿ ಹೇಳ್ದಾಗೆ ದುಬಾರೆ ಕ್ಯಾಂಪಿಂದ ಹೊರಟಿ ಸೀದಾ ಮತ್ತಿಗೋಡು ಎಲಿಫೆಂಟ್ ಕ್ಯಾಂಪ್ಗೆ ಬಂದಿದ್ದೀನಿ. ಸೊ ನಮ್ಮ ಈಗ abhimanyu ಬಂದು ಮದದಲ್ಲಿದ್ದಾನೆ, ಕ್ಯಾಂಪ್ಗೆ ಕರ್ಕೊಂಡು ಬರೋದಿಲ್ಲ. ಹೋದ ವರ್ಷ ಕೂಡ ಇದೇ ರೀತಿ ಆಗಿತ್ತು, ದಸರಾ ಮುಗಿಸಿದ ನಂತರನೇ ಮದ ಸ್ಟಾರ್ಟ್ ಆಗಿತ್ತು. ಈ ಬಾರಿ ಕೂಡ ಮದ ದಸರಾ ಮುಗಿಸಿದ ತಕ್ಷಣ ಮದ ಬಂದಿದೆ. ಸೊ ಆ ಭಾಗದಲ್ಲಿ ಕಟ್ಟಾಕಿದ್ದಾರೆ ಅವನ್ನ. ಇನ್ನು ನಮ್ಮ ಭೀಮಾನೆಯು ಕೂಡ ಮದ ಬಂದಿದೆ. ನಾನಿಲ್ಲಿ ಕ್ಯಾಂಪ್ನಲ್ಲಿ ಎಲ್ಲ ಹೊರಗಡೆ ಕಟ್ಟಾಕಿದ್ದಾರೆ ಅಂತ ಅಂದ್ಕೊಂಡಿದ್ದೆ, ಬಟ್ ಅಲ್ಲಿ ಅವನು ಕಾರ್ಯಾಚರಣೆಗೆ ಹೋಗಿದ್ದಾನಂತೆ ಮದದಲ್ಲೂ ಕೂಡ. ಗ್ರೇಟ್ ವಿಷಯ ಅಂತಲೇ ಹೇಳ್ಬೋದು. ಇದೊಂದು ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ ಆನೆ ಮದ ಬಂದಿದ್ರು ಕೂಡ ಕ್ಯಾಪ್ಚರಿಂಗ್ಗೆ ಕರ್ಕೊಂಡು ಹೋಗಿದ್ದಾರೆ, ಕ್ಯಾಪ್ಚರ್ಗೆ ಭಾಗವಹಿಸ್ತಾ ಇದ್ದಾನೆ ಅಂತ ಅನ್ನೋದೇ ಖುಷಿಯಾದ ವಿಚಾರ. ಇನ್ನೊಂದು ಹೇಳ್ಬೇಕು ಅಂದರೆ ಮದದಲ್ಲಿ ಎಲ್ಲೂ ಕರ್ಕೊಂಡು ಹೋಗ್ಬಾರ್ದು ಪಾಪ, ಮೊದಲನೇದು ಅದಕ್ಕೂ ಕೂಡ. ಇಲ್ಲಿ ನೋಡೋಣ, ಎಲ್ಲೇ ಇದ್ರು ಒಳ್ಳೇದಾಗಲಿ ನಮ್ಮ ಭೀಮಾನೆಗೆ. ಬನ್ನಿ, ಇನ್ನು ನಮ್ಮ ರಾಮನಗರ ಕೆಂಗಲ್ ಭಾಗದಲ್ಲಿ ಹಿಡಿದಂತಹ ಒಂದು ಟಸ್ಕರ್ ಆನೆ, ಆ ವಿಡಿಯೋ ಕೂಡ ಮಾಡಿದ್ದೆ ನಾನು, ಟಸ್ಕರ್ ಆನೆ ಕ್ಯಾಪ್ಚರ್ ಆಗಿದ್ದು. ಈಗ ಆ ಆನೆ ಅಲ್ಲಿ ನಿಂತಿದೆ ಕ್ಯಾಂಪಲ್ಲಿ. ಆ ಆನೆ ಈಗ ಯಾವ ರೀತಿ ಆಗಿದೆ ಅಂತ ನೋಡು, ನನಗೆ ಆಶ್ಚರ್ಯ ಆಗೋಯ್ತು ನೋಡಿ. ಬನ್ನಿ, ಅದ್ರ ದಂತ ಅದ್ರ ಎತ್ತರ ಕೂಡ ಎಲ್ಲ ತುಂಬ ಬೆಳವಣಿಗೆ ಆಗಿದೆ. ನಾನು ಸಡನ್ನಾಗಿ ನೋಡಿದ ತಕ್ಷಣ ಅದು ದೇವೇಂದ್ರ ಆನೆ ಅಂತಲೇ ಕಾಣಲಿಲ್ಲ ನನಗೆ. ಆ ಟಸ್ಕರ್ ಆನೆಗೆ ದೇವೇಂದ್ರ ಅಂತ ಹೆಸರಿಟ್ಟಿದ್ದಾರೆ. ನೋಡಿದ ತಕ್ಷಣ ನನಗೆ ಡೌಟ್ ಆಗೋಯ್ತು, ಇದು ಯಾವುದಪ್ಪ ಇದು ಕುಮ್ಕಿ ಆನೆ, ಒಳ್ಳೆ ಯಾವುದೋ ಸುಮ್ಮ ಹಳೆ ಆನೆ ಕಂಡಂಗೆ ಕಾಣಿಸ್ತು ನಮಗೆ. ಆಲೆ ಕ್ಯಾಪ್ಚರಿಂಗ್ ಎಲ್ಲ ಭಾಗವಹಿಸ್ತಾರೆ ಆನೆ ಥರ. ಬನ್ನಿ ಈಗ ನಮ್ಮ ದೇವೇಂದ್ರ ಆನೆ ಕೂಡ ನೋಡೋಣ. ಮತ್ತು ನೆಕ್ಸ್ಟ್ ಇನ್ನೊಂದು ರೋಹಿತ್ ಆನೆ ಕೂಡ ಈ ಐದು ತಿಂಗಳ ಹಿಂದೆಯಿಂದ ಮತ್ತಿಗೋಡ್ ಕ್ಯಾಂಪ್ಗೆ ಶಿಫ್ಟ್ ಆಗಿದ್ದಾನೆ. ಬಂಡೀಪುರ ಫಾರೆಸ್ಟ್ನಲ್ಲಿದ್ದಂಥ ನಮ್ಮ ರೋಹಿತ್ ಆನೆ ಕೂಡ. ಇನ್ನು ಕ್ಯಾಂಪ್ನಲ್ಲಿರುವಂಥ ನಮ್ಮ ಭುವನೇಶ್ವರಿ, ಚಾಮುಂಡಿ ಆನೆಗಳು, ಚಾಮುಂಡಿ ಆನೆ, ಮರಿ ಆನೆಗಳು ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ ಭೀಮಾ, ಇದು ನಮ್ಮ abhimanyu ಆನೆ ಮದ ಬಂದಿರೋ ಕಾರಣ ಕ್ಯಾಂಪ್ಗೆ ಕರ್ಕೊಂಡು ಬರ್ತಾಯಿಲ್ಲ. ಹೋದ ವರ್ಷನೂ ದಸರಾ ಮುಗಿಸಿದ ನಂತರ ಮದ ಬಂದಿತ್ತು, ಈ ಸತಿನೂ ಕೂಡ ದಸರಾ ಮುಗಿದ ನಂತರ ಮದ ಬಂದಿದೆ. ಭೀಮನಿಗೂ ಕೂಡ ಈ ಬಾರಿ ಮದ ಕೂಡ ಬಂದಿದೆ, ಅವನಿಗೂ ಕೂಡ ಕ್ಯಾಂಪಿಗೆ ಕರ್ಕೊಂಡ್ಬರೋದಿಲ್ಲ.
ಲೇಟ ಬರೋದೀಗ ಚಾಮುಂಡಿ.
ನೋಡಿ ಒಂಟಿದಂತ ಆನೆ, ಆನೆ ಹೆಸರು ಸೋಮಶೇಖರ ಅಂತ.
ಚಾಮುಂಡಿ ಅದು ಭೀಮನ ಅಭಿಮಾನಿ ಎಲ್ಲ ಹೋದೆ ಆನೆ
ಇದಕ್ಕೂ ಕೂಡ ಟಸ್ಕರ್ಸ್ ತುಂಬ ದೊಡ್ಡದನೇ ಇದೆ, ದೊಡ್ಡದಾಗೇ ಇದೆ.
ಮೇಲ್ಗಡೆ ಅದ.
ಹೋದ್ ಬಾರಿ ರಾಮನಗರ ಕ್ಯಾಪ್ಚರ್ಗೂ ಕೂಡ ಬಂದಿದ್ದ ನೋಡಿ. ಹೋದ ವರ್ಷ ಕ್ಯಾಪ್ಚರ್ ಮಾಡ್ದ ರೋಹಿತ, ಪಕ್ಕದಲ್ಲೇ ನಿಲ್ಸ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು ಈಗ ದೇವೇಂದ್ರ ಆನೆ. ಬನ್ನಿ, ತುಂಬ ಹತ್ರದಿಂದ ತೋರಿಸ್ತೀನಿ ಯಾವ ರೀತಿ ಬೆಳವಣಿಗೆ ಆಗಿದ್ದಾನೆ ಅಂತ. ನೋಡಿ, ಎಲ್ಲ ಫುಲ್ ಟ್ರೈನಿಂಗ್ ಆಗ್ಬಿಟ್ಟಿದೆ. ಕ್ಯಾಪ್ಚರ್ ಮಾಡಿದಾಗ ಇದು ಸೊಂಡ್ಲತ್ರ ಎಲ್ಲ ಫುಲ್ಲು ಕಿತ್ಕೊಂಡು ಬ್ಲಡ್ ಎಲ್ಲ ಬಂದಿತ್ತು. ಟಸ್ಕರ್ ಕೂಡ ಇಷ್ಟು ದೊಡ್ಡ ಇರಲಿಲ್ಲ ನೋಡಿ. ಅವಾಗ ಯಾವ ರೀತಿ ಇತ್ತು ಕ್ಯಾಪ್ಚರ್ ಆಗೋಕ್ಕಿಂತ ಮುಂಚೆ, ಈಗ ಕ್ಯಾಪ್ಚರ್ ಆದ್ಮೇಲೆ ಯಾವ ರೀತಿ ಇದೆ. ಜನರು ಕಿರ್ಚೋದ್ರಿಂದ ಸಿಕ್ಕಾಪಟ್ಟೆ ಅಗ್ರೆಷನ್ ಆಗ್ತಾ ಇದೆ, ಗಾಬರಿ ಆಗ್ತಾ ಇದೆ. ತುಂಬ ರಾಂಗ್ ಮೂವ್ ಮಾಡ್ತಾ ಇದೆ ಆನೆ ಲಾರಿಲಿ. ಲಾರಿಯವ್ರಿಗೆ ಓಡ್ಸೋಕ್ಕೂ ಕೂಡ ಸ್ವಲ್ಪ ಕಷ್ಟ ಆಗ್ತಾ ಇದೆ. ನೋಡ್ರಿ ಯಾವ ಮಟ್ಟಿಗೆ ಹೊಡಿತಾ ಇದ್ದಾನೆ. ಸೊಂಡ್ಲು ಏಟಾಗಿರೋದು ಕಾಣಿಸ್ತಾ ಇದೆ ರಕ್ತ.
ಏ ಬ್ಲಡ್ ಅಲ್ಲೋಡಿ
ನೋಡ್ತಾ ಇರ್ಬೋದು, ಸೊಂಡ್ಲು ಏಟಾಗಿದೆ.
ಬ್ಲಡ್ ಆಗಿದೆ. ಬ್ಲಡ್ ಈ ಕಡೆ ಬ್ಲಡ್ ಕಾಣಿಸ್ತಾ ಇದೆ.
ಹಾ, ಅದಲ್ಲಿ ಕ್ಯಾಪ್ಚರಿಂಗ್ ಮಾಡ್ಬೇಕಾಗಿರೋದು.
ಅದು ಕ್ರೈನ್ ಕ್ರೈನ್ ಗುದ್ಕೋತಲ್ಲ, ಕ್ರೈನ್ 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 ಹುಡ್ಕೋತಲ್ಲ ನೋಡಿ, ಕ್ರೈನ್ ಗುದ್ಬಿಡ್ತು.
ಮತ್ತೆ ಇಲ್ಲಿ ಈಗ ಏಟ್ ಮಾಡ್ಕೊತಾ ಇದೆ, ಟ್ರೈನ್ ಓಡ್ಕೊಳ್ತಾ. ಫುಲ್ಲು ಅಗ್ರೆಷನ್ ಅಲ್ಲಂತೂ ಇತ್ತಿದಾಗ ಕ್ಯಾಪ್ಚರ್ ಮಾಡಿದಾಗ ಲಾರಿನೆಲ್ಲ ಗುದ್ಕೊಂಡು ಇದ್ರ ಜೊತೆ ಹಿಡ್ದಿದ್ದು ಇನ್ನೊಂದು ಆನೆ ವಿಧಿವಶ ಆಗಿದೆ, ಅದೊಂದು ಬೇಜಾರು. ಮತ್ತೆ ಮತ್ತೆ ಯಾನೆ ನೋಡ್ಕೊಳ್ತಾ ಇರೋ ಮಾವತ್ರ ಹೆಸರು ಹರೀಶ್ ಅಂತ, ಮತ್ತೆ ಕಾವಾಡಿ ಶಿವು ಅಂತ. ಅಣ್ಣ, ನೀವು ಮೊದಲು ಯಾವ ಮನೇಲಿ ಕೆಲಸ ಮಾಡ್ತಿದ್ರಿ?
ಮೊದಲು ಶ್ರೀರಂಗ.
ಶ್ರೀರಂಗ.
ಹ್ಮ್
ಹಾಂ, ಅದು ಯಾವ ಕ್ಯಾಂಪಲ್ಲಿ ಇದೆ ಅಣ್ಣ ಅದು? ಹಾಂ,
ಭೀಮನಕಟ್ಟೆ. ಭೀಮನಕಟ್ಟೆ
ಭೀಮನಕಟ್ಟೆ. ಅದರಲ್ಲಿ ಎಷ್ಟು ವರ್ಷ ಮಾಡಿದ್ರಿ?
ಅದರಲ್ಲಿ ಜಾಸ್ತಿ ಇಲ್ಲ, ಒಂದ್ ಎರಡು ವರ್ಷ ಅಷ್ಟೇ.
ಎರಡು ವರ್ಷ. ಅದಾದ್ಮೇಲೆ ಡೈರೆಕ್ಟ್ ಇದೆ ಸಿಕ್ಕಿದ್ದು.
ಇಲ್ಲ ಇಲ್ಲ, ಇನ್ನೂ ಏಕಲಕ್ಷ್ಮಿ ಅಂದ್ಬಿಟ್ಟು ಒಂದು ಬೇರೆ ಇತ್ತು.
ಹಾಂ ಹಾಂ
ಅದು ಏಕಲಕ್ಷ್ಮಿ ಅಂದ್ಬಿಟ್ಟು ಅದು ಛತ್ತೀಸ್ಗಢಕ್ಕೆ ತಗೋಗ್ಬಿಟ್ಟು.
ಹಾಂ ಹಾಂ ಇದು ನಿಮ್ಗೆ ಎಷ್ಟನೇ ಆನೆ ಇದು?
ಅದು ಇದು ಐದನೇ.
ಐದನೇ ಆನೆ.
ಚೆನ್ನಾಗಿ ಟ್ರೈನಿಂಗ್ ಆಗಿದೆ. ಲಾರಿ ಗಿರಿ ಎಲ್ಲ ಹತ್ಸಿದ್ರಣ್ಣ ಅಲ್ಲ?
ಹಾಂ, ಲಾರಿ ಹಚ್ಚಿದ್ದೀವಿ, ನಡೆ ಹಚ್ಚಿದ್ದೀವಿ. ಇವಾಗ ಗುಡಿ ಸಿಕ್ಕಿಲ್ಲ, ಇವಾಗ ಫ್ರೀ ಸಿಕ್ಕಿಲ್ಲ.
ಹಾಂ
ಎಲ್ಲ ಕಾರ್ಯಾಚರಣೆ ಆಗ್ಬಿಟ್ರು, ಹತ್ತೋದು ನಿಲ್ಸ್ಬಿಟ್ಟಿದ್ದೀವಿ.
ಹಾಂ ಹತ್ಸಿದ್ದೀರ ಒಟ್ಟಿನಲ್ಲಿ.
ನಡೆ ಹಚ್ಚಿದ್ವಿ ಅಷ್ಟೇ.
ಹಾಂ, ಒಂದು ವರ್ಷದಲ್ಲಿ ಸ್ವಲ್ಪ ಗ್ರೇಟ್ ಅಂತಲೇ ಹೇಳ್ಬೋದು ಇಷ್ಟೊಂದು ಟ್ರೈನಿಂಗ್ ಕೊಡೋದು. ಹಂಗೆ ನಮ್ಮ ಪಕ್ಕಕ್ಕೆ ಬಂದರೆ ನೋಡಿ, ಪಾರ್ಥ ಅಂತ ಆನೆ ಹೆಸರು.
ಹಾಯ್, ನಮಸ್ತೆ.
ಒಂದ್ ನಿಮಿಷ.
ನೋಡಿ, ಇಲ್ಲಿ ಬಂದರೆ ಪುಟ್ಟ ಮರಿಗಳು.
ಏನು ಪಾರ್ಥ?
ಇಲ್ಲೇ ಕಟ್ ಚೇಂಜ್ ಬಾ. ಎಲ್ಲಿದೆ? ಕೊಡುತ್ತೆ ಫೋಟೋ ತೆಗೀರಿ.
ಎಷ್ಟು ವರ್ಷ ಆಗಿದೆ ಆನೆಗೆ?
ಹನ್ನೆರಡು ವರ್ಷ.
ಹನ್ನೆರಡು ವರ್ಷ.
ಏನ್ ಹೆಸರು ಇದು?
ಅದಕ್ಕೆ ಐದು
ಐದು.
ಏನ್ ಹೆಸರು ಇಟ್ಟಿದ್ದೀರಾ?
ವರ್ಷ.
ಐವತ್ತಾಳು ಸಾಕು. ಏನ್ ಹೆಸರು ಇಟ್ಟಿದ್ದೀರಾ?
ಚಾಮುಂಡೇಶ್ವರಿ ಅಂತ.
ಹೂ, ಚಾಮುಂಡಿ ಅಮ್ಮ. ಏನಮ್ಮ ಚಾಮುಂಡೇಶ್ವರಿ?
ಚಾಮುಂಡೇಶ್ವರಿ, ಭುವನೇಶ್ವರಿ,
ಓ ಓ ಹಂಗೆ ಕೈ ಕೊಡ್ತಾರೆ. ಪಕ್ಕದ್ದು ಏನ್ ಹೆಸರು?
ಪಾರ್ಥ.
ಪಾರ್ಥ, arjuna.
ದೇವೇಂದ್ರಂಗೆ ಈಗ ಹೆಚ್ಚು ಕಮ್ಮಿ ಒಂದು ಮೂವತ್ತರಿಂದ ಮೂವತ್ತಾರು ವರ್ಷ ಆಗಿದೆ ಅಂತ ಹೇಳ್ತಾರೆ.
ಕ್ರೇಜಿ ಪಾಪ.
ಯಾರು ನೀವು? ವಿಡಿಯೋಸಾ?
ನನ್ ತೆಗಿತಿದೆ, ಆನೆ ತೆಗಿತಿದೆ.
ವಿಡಿಯೋನ ಹೆಸರು? ಇಲ್ಲ, ಹೀಟಿಗೆ ಬರ್ತಿದೆ ಅಂತ ಕೇಳಿದೆ.
ಸೈಡ್ಗೆ ಹೋಗು.
ಶೀತ ಆಗ್ಬಿಟ್ಟಿರಂಗಿದೆ ಆನೆಗೆ, ನೀರು ಸುರಿತಾ ಇದೆ ಸೊಂಡ್ಲಿಂದ.
ಆಗಿಲ್ಲ ಅದು.
ಪಾಪಚ್ಚಿ ಅದು.
ಇಲ್ಲಿ ಇಲ್ಲೊಂದಿಲ್ಲ.
ಬಾಯ್.
ನೋಡಿದ್ರಲ್ಲ ಇವತ್ತಿನ ವಿಡಿಯೋ. ನಮ್ಮ ದೇವೇಂದ್ರ ಕೂಡ ಒಳ್ಳೆ ಈಗ ಕ್ಯಾಪ್ಚರ್ ಮಾಡೋದಕ್ಕೂ ಕೂಡ ಒಳ್ಳೆ ಆನೆ, ಒಳ್ಳೆ ಬಲಶಾಲಿಯಾಗಿದೆ, ಒಳ್ಳೆ ಎತ್ತರ, ಒಳ್ಳೆ ಹೈಟು, ಒಳ್ಳೆ ಸೈಜ್ ಆಗಿದ್ದಾನೆ ಆನೆ ಕೂಡ. ಮುಂದೆ ಕ್ಯಾಪ್ಚರ್ಗೂ ಕೂಡ ಒಳ್ಳೆ ಮುಂದೆ ಭವಿಷ್ಯದ ಆನೆ ಅಂತಲೇ ಹೇಳ್ಬೋದು ನಮ್ಮ ದೇವೇಂದ್ರ ಆನೆ ಕೂಡ. ಇನ್ನು ನಮ್ಮ abhimanyu ಗೂ ಕೂಡ ಈಗ ಮದ ಬಂದಿದೆ. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಭೀಮ ಕೂಡ ಕಾರ್ಯಾಚರಣೆಗೆ ಹೋಗ್ತಾ ಇದ್ದಾನೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಯಾರ್ಯಾರು ನೋಡ್ತಾ ಇದ್ದೀರಾ ಎಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ಬಾಯ್.